ಈ ಲೆಫ್ಟು ಯಾವ ರೀತಿ ಜನರ ಮನಸ್ಸಲ್ಲಿ ಪ್ರಾಪಗಂಡ ಮಾಡಿಬಿಟ್ಟಿತ್ತು ಅಂತ ಹೇಳಿದ್ರೆ, ಇದೊಂದು ತುಂಬ ಕೋಮು ವಿಷವನ್ನು ಬೀಸ್ತಕ್ಕಂಥ party B J P, regressive party, ಈ ರೀತಿಯೆಲ್ಲ ಇದು ಜನರ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಬಿ ಜೆ ಪಿ ಕಾರ್ಯಕರ್ತಗಳ ಹತ್ಯೆ ಮತ್ತು B J P, R S S, A B V P ಕಾರ್ಯಕರ್ತರ ಮೇಲೆ ಪೊಲೀಸರ ದೌರ್ಜನ್ಯ ಮತ್ತು ಸಾವಿರಾರು ಕೇಸ್ಗಳು. ನೋಡಿ, ಅಲ್ಲಿ ಯಾರ ಹತ್ರ ಹೇಳ್ತಾರೆ ರೀ? ಆ ಕಡೆ ಕಮ್ಯುನಿಸ್ಟವರು ಅವ್ರ ಪರನೇ, ಪೊಲೀಸು ಅವ್ರ ಪರವೇ, ಕಾಂಗ್ರೆಸ್ಸು ಅವ್ರ ಪರವೇ, ಮುಸ್ಲಿಂ ಲೀಗು ಅವ್ರ ಪರವೇ. ಈ ಪರಿಸ್ಥಿತಿಲಿ ಪಕ್ಷ ಕಟ್ಟೋದೇನು ಸುಲಭವಾದ ವಿಚಾರ ಇರಲಿಲ್ಲ. ನಮಸ್ತೆ ಸ್ನೇಹಿತರೆ, ಎಚ್ ಎನ್ ಚಂದ್ರಶೇಖರ್ ಲೈವ್ಗೆ ಆತ್ಮೀಯವಾದಂತಹ ಸ್ವಾಗತ. ಕೇರಳದಲ್ಲಿ ಹಿಂದುತ್ವದ ಬಿರುಗಾಳಿ ಬೀಸಿದೆ. ಆದರೆ ಉತ್ತರ ಪ್ರದೇಶದಲ್ಲಿ ಈ ಜಾತಿ ರಾಜಕಾರಣ ಅಂತಕ್ಕಂಥದ್ದು ಹಿಂದುತ್ವದ ಮೇಲೆ ಸವಾರಿ ಮಾಡಿದೆ. ಐನೂರು ವರ್ಷಗಳ ಹೋರಾಟದ ನಂತರ ಏನೋ ಒಂದು ಭವ್ಯವಾದ ರಾಮಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿತ್ತು, ಅದರ ಪ್ರಭಾವ ಇಡೀ ದೇಶದಲ್ಲಾಗುತ್ತೆ, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಮೋದಿಯವ್ರನ್ನ ಗೆಲ್ಲಿಸ್ತಾರೆ ಅಂತಕ್ಕಂಥ ಆಸೆಯಿಂದಿದ್ದಂತಹ ಬಿ ಜೆ ಪಿಗೆ ಉತ್ತರ ಪ್ರದೇಶದಲ್ಲಿ ಮರ್ಮಾಘಾತ ಆಗಿದೆ. ಜಾತಿ ಹಿಂದುತ್ವವನ್ನು ನುಂಗಾಕಿದೆ. ಏನು ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಾರ್ಟಿಗಳು ಒಂದು ಸುಳ್ಳಿನ ಶೃಂಖಲೆಯನ್ನು ಸೃಷ್ಟಿ ಮಾಡಿದ್ವು, ರಿಸರ್ವೇಷನ್ ತೆಗೆದುಬಿಡ್ತಾರೆ, ಸಂವಿಧಾನವನ್ನು ತೆಗೆದುಬಿಡ್ತಾರೆ ಅಂತಕ್ಕಂಥದ್ದು, ಅದನ್ನು ನಂಬಿದಂತಹ ಹಿಂದೂಗಳು ಹಿಂದುತ್ವದ ವಿರುದ್ಧವೇ ವೋಟ್ ಮಾಡಿದ್ರು. ಆದರೆ ನೋಡಿ, ಈ ಬಾರಿ ಇಪ್ಪತ್ನಾಲ್ಕರ ಚುನಾವಣೆ ಇಡೀ ದೇಶದಲ್ಲಿ ಒಂದು ಪ್ಯಾಟರ್ನಲ್ಲಿ ನಡೀಲಿಲ್ಲ. ಒಂದು ರಾಜ್ಯದಲ್ಲಿ ನಡೆದಂಗೆ ಇನ್ನೊಂದು ರಾಜ್ಯದಲ್ಲಿ ನಡೀಲಿಲ್ಲ. ಅಂದರೆ ಲೋಕಲೈಸ್ಡ್ ಎಲೆಕ್ಷನ್ ಥರ ಆಗೋಯ್ತು. ಯಾವ ಹಿಂದುತ್ವ ಯು ಪಿನಲ್ಲಿ ಕೈ ಕೊಡ್ತು, ಅದೇ ಹಿಂದುತ್ವ ಕೇರಳದಲ್ಲಿ ಕೈ ಹಿಡಿತು. ಕೇರಳದ ರಾಜಕಾರಣ ಒಂಥರ ವಿಚಿತ್ರವಾದ ರಾಜಕಾರಣ. ಸ್ವಾತಂತ್ರ್ಯ ಬಂದ ಮೇಲೆ ಕೇವಲ ಎರಡು ಧ್ರುವಗಳಲ್ಲಿ ಧ್ರುವೀಕರಣ ಆಗಿತ್ತು. ಒಂದು ಎಡರಂಗದ ನೇತೃತ್ವದ ಒಂದು ಎಲ್ ಡಿ ಎಫ್, ಮತ್ತೊಂದು ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್. ಅದು ಈ ಎರಡು ಮೈತ್ರಿಕೂಟಗಳಲ್ಲೇ ಒಂದ್ಸರಿ ಇದಕ್ಕೆ ಜಯ ಆಗೋದು, ಮತ್ತೊಂದು ಸರಿ ಅದಕ್ಕೆ ಜಯ ಆಗ್ತಕ್ಕಂಥದ್ದು. ಯಾವುದೇ ಪಕ್ಷಕ್ಕೂ ಇಲ್ಲಿವರೆಗೂ ಸ್ವಂತ ಬಹುಮತ ಬಂದಿಲ್ಲ ಕೇರಳದಲ್ಲಿ. ಆದರೆ ಸ್ವತಂತ್ರ ಬಂದ ಮೇಲೆ ಮೊಟ್ಟ ಮೊದಲ ಬಾರಿಗೆ ಬಿ ಜೆ ಪಿ ಒಂದು ಲೋಕಸಭಾ ಸೀಟನ್ನು ಗೆದ್ದಿದೆ. ತ್ರಿಶೂರಲ್ಲಿ ಬಿ ಜೆ ಪಿಯ ಸುರೇಶ್ ಗೋಪಿಯವರು ವಿಜಯಶೀಲರಾಗಿದ್ದಾರೆ. ಜೊತೆಗೆ ಕಳೆದ ಬಾರಿಗಿಂತ ನಾಲ್ಕು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ ಬಿ ಜೆ ಪಿದು. ಸುಮಾರು ಹತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ವೋಟ್ ಜಾಸ್ತಿ ಆಗಿದೆ. ಹನ್ನೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬಂದಿದೆ ಬಿ ಜೆ ಪಿ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೇವಲ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನದಲ್ಲಿತ್ತು. ಈ ಬಾರಿ ಹನ್ನೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ನಂಬರ್ ಒನ್ ಪೊಸಿಷನಲ್ಲಿದೆ. ಒಂಬತ್ತು ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿಲಿ ಕ್ಲೋಸ್ ಸೆಕೆಂಡ್ ಇದೆ ಎರಡನೇ ಸ್ಥಾನದಲ್ಲಿ. ಮತ್ತು ಐದು ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ತುಂಬ ಸನಿಹದಿಂದ ಮೂರನೇ ಪ್ಲೇಸಲ್ಲಿದೆ. ಕಾಂಗ್ರೆಸ್ಗೆ ಮೂವತ್ತೈದು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ಬಂದಿದ್ದರೆ ಕಮ್ಯುನಿಸ್ಟ್ ಪಾರ್ಟಿಗೆ ಇಪ್ಪತ್ತೈದು ಪಾಯಿಂಟ್ ಎಂಟು ಎರಡು. ಎರಡು ಪ್ರಮುಖ ವಿಭಾಗಗಳಲ್ಲಿ ಏನು ಟ್ರಾವಂಕೂರ್ ವಿಭಾಗ ಮತ್ತು ಏನು ಕೊಚ್ಚಿ ವಿಭಾಗಗಳಿದೆ, ಈ ವಿಭಾಗಗಳಲ್ಲಿ ಬಿ ಜೆ ಪಿಯ ವೋಟ್ ಪರ್ಸೆಂಟೇಜ್ ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಆಲ್ಮೋಸ್ಟ್ ಏನು ಸಿ ಪಿ ಎಮ್ಗೂ ಮತ್ತು ಬಿ ಜೆ ಪಿಗೂ ಹತ್ತತ್ರ ಇರ್ತಕ್ಕಂತಹ ಕಾಂಪಿಟೇಷನ್ ಇದೆ ಅಲ್ಲಿ. ಮಲಬಾರ್ ವಿಭಾಗದಲ್ಲೂ ಕೂಡ B J P vote share ಜಾಸ್ತಿ ಆಗಿದೆ. ಅಂದರೆ ಈ ಕೇರಳದ ಏನು ರಾಜಕೀಯವನ್ನು ವಿಶ್ಲೇಷಣೆ ಮಾಡಿದ್ರೆ ಕೇರಳದಲ್ಲಿ ಮೂರು ಧರ್ಮಗಳ ಪ್ರಭಾವ. ಒಂದು ಹಿಂದೂ ಧರ್ಮದ ಸುಮಾರು ಐವತ್ತೈದು ಪರ್ಸೆಂಟ್ ವೋಟ್ಗಳಿದೆ, ಅದಾದ ಮೇಲೆ ಮುಸ್ಲಿಮ್ಸ್ ಇದ್ದಾರೆ ಮತ್ತು ಕ್ರಿಶ್ಚಿಯನ್ಸ್ ಇದ್ದಾರೆ. ಯಾವ ಎರಡು ಧರ್ಮಗಳು ಒಟ್ಟಿಗೆ ವೋಟ್ ಮಾಡ್ತೇವೆ ಆ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ನೋಡಿ, ಆಮೇಲೆ ಇಪ್ಪತ್ನಾಲ್ಕರ ಚುನಾವಣೆ ನೋಡಿ, ಮುಸ್ಲಿಂ ಮತ್ತು ಕ್ರಿಶ್ಚಿಯನರು ಸಾರಾಸಗಟಾಗಿ ಕಾಂಗ್ರೆಸ್ನ ನೇತೃತ್ವದ ಯು ಡಿ ಎಫ್ಗೆ ವೋಟ್ ಹಾಕಿದ್ರು. ಅದಕ್ಕೋಸ್ಕರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹತ್ತೊಂಬತ್ತನ್ನು ಯು ಡಿ ಎಫ್ ಗೆದ್ದಿತ್ತು, ಒಂದು ಮಾತ್ರ ಎಲ್ ಡಿ ಎಫ್ ಗೆದ್ದಿತ್ತು. ಈ ಬಾರಿ ಇಪ್ಪತ್ತರಲ್ಲಿ ಹದಿನೆಂಟು ಯು ಡಿ ಎಫ್ ಗೆದ್ದಿದೆ, ಒಂದು ಸಿ ಪಿ ಎಂ ಗೆದ್ದಿದೆ, ಒಂದು ಬಿ ಜೆ ಪಿ ಗೆದ್ದಿದೆ. ಕಾರಣ ಎರಡು ಏನು ಮುಸ್ಲಿಂ ಮತ್ತು ಕ್ರಿಶ್ಚಿಯನರು ಒಟ್ಟಿಗೆ ಸಾರಾಸಗಟಾಗಿ ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್ಗೆ ಮತ ಹಾಕಿದ್ರು. ಸಿ ಪಿ ಎಮ್ಗೆ ಯಾವಾಗಲೂ ಹಿಂದೂಗಳ ಓಟ್ಗಳು ಹೆಚ್ಚು ಬೀಳ್ತಾ ಇತ್ತು. ಅದರಲ್ಲಿ ಹಿಂದೂಗಳಲ್ಲಿ ಈ ಯಜವಾ ಕಮ್ಯುನಿಟಿ ಏನಿದೆ, ಇದು ಹಿಂದೂಗಳಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಬಹಳ ದೊಡ್ಡ ಸಮುದಾಯ. ಏನು ಅಚ್ಯುತಾನಂದನ್ ಅವರು ಏನು ಸಿ ಪಿ ಎಮ್ನ ಮುಖ್ಯಮಂತ್ರಿ ಆಗಿದ್ದಲ್ಲ ಅಚ್ಯುತಾನಂದನ್ ಇದ್ರಲ್ಲ, ಅವರ ಕಮ್ಯುನಿಟಿ ಬಹಳ ಬಹುದೊಡ್ಡವಾದ ಕಮ್ಯುನಿಟಿ. ಅದು ಬಿಟ್ಟರೆ ನಾಯರ್ಗಳು ಏನು ಶಶಿ ತರೂರ್ ಇದ್ದಾರೆ, ವೇಣುಗೋಪಾಲ್ ಇದ್ದಾರೆ, ಈ ಕಮ್ಯುನಿಟಿ ಸುಮಾರು ಹನ್ನೆರಡೂವರೆ ಪರ್ಸೆಂಟ್ ಇದೆ. ಇವೆರಡರಲ್ಲಿ ಯಜವಾ ಕಮ್ಯುನಿಟಿ ಕಮ್ಯುನಿಸ್ಟ್ ಪಾರ್ಟಿಯ ಜೊತೆಗಿತ್ತು. ನಾಯರ್ ಕಮ್ಯುನಿಟಿಯವರು ಯಾವತ್ತೂ ಎನ್ಮಾಸ್ ಆಗಿ ಒಂದು ಪಾರ್ಟಿಗೆ ಅಂತ ವೋಟ್ ಮಾಡೋದಿಲ್ಲ. ಬಿ ಜೆ ಪಿಗೆ ತನ್ನದೇ ಆದಂತಹ ಮತ ಬ್ಯಾಂಕ್ ಇರಲಿಲ್ಲ. ಆದರೆ ಈ ಬಾರಿ ಕ್ರಿಶ್ಚಿಯನರು ಮತ್ತು ಮುಸಲ್ಮಾನರು ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು, ಹಿಂದೂ ಸಮುದಾಯ ಮತ್ತೆ ಸ್ವಲ್ಪ ಕ್ರಿಶ್ಚಿಯನರು ಬಿ ಜೆ ಪಿ ಕಡೆ ವಾಲಿದ್ರು. ಹಿಂದೂ ಸಮುದಾಯದಲ್ಲಿ ಅದರಲ್ಲೂ ಯಜವಾ ಸಮುದಾಯ ಮತ್ತು ನಾಯರ್ ಸಮುದಾಯ ಬಹಳಷ್ಟು ಬಿ ಜೆ ಪಿಯ ಜೊತೆಲಿ ನಿಂತವು. ಹಿಂದುತ್ವದ ಉಗಮ ಆಯಿತು, ಹಿಂದುತ್ವದ ಶಕ್ತಿ ಪ್ರದರ್ಶನ ಆಯಿತು. ತ್ರಿಶೂರ್ಸಲ್ಲಿ ಗೆದ್ದರು. ತಿರುವನಂತಪುರಮಲ್ಲಿ ಕೇವಲ ಹದಿನಾರು ಸಾವಿರ ಓಟಲ್ಲಿ ರಾಜೀವ್ ಚಂದ್ರಶೇಖರ್ ಸೋತರು ಶಶಿ ತರೂರ್ ಮೇಲೆ. ಅಟ್ಟಿಂಗಲ್ ಕ್ಷೇತ್ರದಲ್ಲಿ ಹತ್ತತ್ರ ಬಂದು ಸೋತರು. ಸಿ ಪಿ ಎಮ್ನ ನಾಮಾವಶೇಷ ಆಗೋಯ್ತು. ಏನು ಮಲಬಾರ್ ರೀಜನ್ನ ಎಂಟು ಮುಸ್ಲಿಂ ಬಾಹುಳ್ಯದ ಕ್ಷೇತ್ರಗಳಲ್ಲಿ ಒಂದು ಗೆಲ್ಲಿಲ್ಲ ಸಿ ಪಿ ಎಮ್ಮು. ಕ್ರಿಶ್ಚಿಯನ್ ಬಾಹುಳ್ಯದ ಆರು ಕ್ಷೇತ್ರಗಳಲ್ಲಿ ಒಂದು ಗೆಲ್ಲಿಲ್ಲ ಸಿ ಪಿ ಎಮ್ಮು. ಮುಂದೆ ಬರ್ತಿರ್ತಕ್ಕಂತಹ ದಿನಗಳಲ್ಲಿ ಸಿ ಪಿ ಎಂ ನಾಮಾವಶೇಷ ಆಗುತ್ತೆ, ಬಿ ಜೆ ಪಿ ಆ ಸ್ಥಾನವನ್ನು ತುಂಬ್ತಾ ಇದೆ.
ಬಿ ಜೆ ಪಿ ಈ ಮಟ್ಟಕ್ಕೆ ಬೆಳವಣಿಗೆ ಆಗಿದ್ದು ಏಕಾಏಕಿ ಅಲ್ಲ. ಅದ್ರ ಹಿಂದೆ ಇರತಕ್ಕಂತಹ ಬಹುದೊಡ್ಡ ಶಕ್ತಿ ಅಂತ ಹೇಳಿದ್ರೆ ಆರ್ ಎಸ್ ಎಸ್ನ ಸತತ ಪ್ರಯತ್ನ. ಸಾವಿರದ ಒಂಬೈನೂರ ನಲವತ್ತರಿಂದನೂ ಕೂಡ ಕೇರಳದಲ್ಲಿ ಆರ್ ಎಸ್ ಎಸ್ ನಿರಂತರವಾಗಿ ಪ್ರಯತ್ನಗಳು ಮಾಡ್ಕೊಂಬಂತು, ಶಾಖೆಗಳಿದ್ವು ಅಲ್ಲಿ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಇಡೀ ದೇಶದಲ್ಲಿ ಮೊದಲ ನಾನ್ ಕಾಂಗ್ರೆಸ್ ಸರ್ಕಾರ ಬಂದಿದ್ದು ಕೇರಳದಲ್ಲಿ, ಕಮ್ಯುನಿಸ್ಟ್ ನೇತೃತ್ವದ ಸರ್ಕಾರ. ಅಂದರೆ ಇಡೀ ದೇಶದಲ್ಲೇ ಕಾಂಗ್ರೆಸ್ ಪರ ಅಲೆ ಇದ್ದಾಗ ಕಾಂಗ್ರೆಸ್ ವಿರುದ್ಧವಾದ ಅಲೆ ಇದ್ದಿದ್ದು ಕೇರಳದಲ್ಲಿ. ಅದೇ ರೀತಿ ಆರ್ ಎಸ್ ಎಸ್ ಕೂಡ ಬೆಳ್ಕೊಂಬಂತು, ಶಾಖೆಗಳು ಕೂಡ ಬೆಳ್ಕೊಂಬಂತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಏನಾಯಿತು? ಆಗ ಕೆ ಕರುಣಾಕರರ ನೇತೃತ್ವದ ಕಾಂಗ್ರೆಸ್ಗೆ ಎಮರ್ಜೆನ್ಸಿ ಹೇರಿದ್ರೂ ಕೂಡ ಆ ಎಮರ್ಜೆನ್ಸಿಯನ್ನು ಕಮ್ಯುನಿಸ್ಟ್ ಪಾರ್ಟಿಗಳು ಸಪೋರ್ಟ್ ಮಾಡಿದ್ವು. ಅದಕ್ಕೆ ಬೇಜಾರಾಗಿ ಅಲ್ಲಿ ಕೇರಳದ ಯುವಕರಿಗೆ ಕಮ್ಯುನಿಸ್ಟ್ ಪಕ್ಷದ ಮೇಲೇ ಬೇಜಾರಾಗೋಯ್ತು. ಏನು ಈ ಬಾರ್ಬಾರಿಕ್ ತುರ್ತು ಪರಿಸ್ಥಿತಿಯನ್ನು ಸಪೋರ್ಟ್ ಮಾಡ್ತಾರ ಅಂತೇಳಿ ಭಾಳಷ್ಟು ಜನ ಯುವಕರು ಆಗ ಆರ್ ಎಸ್ ಎಸ್ ಕಡೆ ಬಂದರು. ಇವತ್ತು ಇಡೀ ದೇಶದಲ್ಲಿ ಅತಿ ಹೆಚ್ಚು ಶಾಖೆಗಳಿರ್ತಕ್ಕಂಥದ್ದು ಐದು ಸಾವಿರದ ನೂರ ನಲವತ್ತೆರಡು ಶಾಖೆಗಳು ಅತಿ ಪುಟ್ಟ ರಾಜ್ಯವಾದಂಥ ಕೇರಳದಲ್ಲಿ. ಅಷ್ಟು ಪಾಪ್ಯುಲಾರಿಟಿ ಇದೆ ಸಂಘಕ್ಕೆ. ಅದು ಕೇವಲ ಸಂಖ್ಯೆ ಸುಮ್ಮನೆ ಬೆಳೆದಿಲ್ಲ ರೀ, ನೂರಾರು ಜನ ಸ್ವಯಂ ಸೇವಕರ ಹತ್ಯೆಗಳಾಗಿದೆ. ಇವತ್ತು ಯಾಕೆ ಬಿ ಜೆ ಪಿಯಲ್ಲಿ ಇಷ್ಟು ದಿವಸ ಆದ್ರೂ ಈ ಶೇಷಾವಸ್ಥೆಯಲ್ಲಿದೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಸಾವಿರದ ಒಂಬೈನೂರ ಅರವತ್ತರಿಂದ ಸುಮಾರು ಮುನ್ನೂರು ಜನ, ಅಂದರೆ ಜನಸಂಘದ ಕಾಲದಿಂದ ಸುಮಾರು ಮುನ್ನೂರು ಜನ ನಾಯಕರುಗಳನ್ನ, ಲೀಡರ್ಗಳನ್ನ ಜನಸಂಘ ಮತ್ತು ಬಿ ಜೆ ಪಿ ಕಳ್ಕೊಂಡಿದೆ. ಕೇವಲ ಎಂಬತ್ತರ ದಶಕದಲ್ಲೇನೆ ಸುಮಾರು ನೂರಾರು ಕಾರ್ಯಕರ್ತರುಗಳನ್ನ ಕಳ್ಕೊಂತು. ಲೋಕಲ್ ಲೀಡರ್ಗಳೇ ಬದುಕಿಲ್ಲ ಅಂತ ಹೇಳಿದ್ಮೇಲೆ ಪಕ್ಷ ಹೇಗ್ರಿ ಬೆಳೆಯೋಕ್ಕೆ ಸಾಧ್ಯ? ಆ್ಯಕ್ಚುಲಿ ಕರ್ನಾಟಕಕ್ಕಿಂತ ಹೆಚ್ಚು ಶಕ್ತಿ ಇದ್ದಿದ್ದು ಕೇರಳ ಬಿ ಜೆ ಪಿಗೆ. ಅಂದರೆ ಪಕ್ಷವನ್ನು ಕಟ್ಟಬೇಕಾದಂತಹ ಎಲ್ಲ ಕಾರ್ಯಕರ್ತರ ಹತ್ಯೆ ಆಗಿತ್ತು, ಬರ್ಬರ ಹತ್ಯೆಗಳು. ಆದರೆ ಸಂಘವೂ ವಿಚಲಿತ ಆಗಿರಲಿಲ್ಲ, ಬಿ ಜೆ ಪಿ ಕೂಡ ವಿಚಲಿತ ಆಗಿರಲಿಲ್ಲ. ದೇವ ದುರ್ಲಭ ಕೇರಳದ ಕಾರ್ಯಕರ್ತರುಗಳು ಮೃತ್ಯು ತಮ್ಮ ಕಣ್ಣೆದುರಿಗೆ ಇದ್ದರು ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಸಂಘದ ಜೊತೆ ನಿಂತರು, ಬಿ ಜೆ ಪಿ ಜೊತೆ ನಿಂತರು. ಅದರ ಪರಿಣಾಮ ಇವತ್ತು ಕಾಣ್ತಾ ಇದೆ. ಇವತ್ತು ಕೇವಲ ಹಿಂದೂಗಳಷ್ಟೇ ಅಲ್ಲ, ಕ್ರಿಶ್ಚಿಯನ್ನರು ಕೂಡ ಬಿ ಜೆ ಪಿ ಕಡೆಗೆ ಒಲವು ತೋರಿಸ್ತಾ ಇದ್ದಾರೆ. ಬಿ ಜೆ ಪಿ ಕೂಡ ಭಾಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ ಕ್ರಿಶ್ಚಿಯನ್ನರ ಮತಗಳನ್ನ ಪಡೆಯೋದಕ್ಕೆ. ಎ ಕೆ ಅಂಟೋನಿಯವರ ಮಗ ಅನಿಲ್ ಅಂಟೋನಿಯವ್ರನ್ನ ಬಿ ಜೆ ಪಿ ಪ್ರೊಜೆಕ್ಟ್ ಮಾಡ್ತಾ ಇದೆ. ಪಟ್ಟಂತಿಟ್ಟದಲ್ಲಿ ಮೊನ್ನೆ ಎಲೆಕ್ಷನಿಗೆ ಕೂಡ ನಿಂತಿದ್ದರು. ಪಿ ಸಿ ಜಾರ್ಜ್ ಅವರ Kerala Janapaksham secular party B J P ಜೊತೆ ಮರ್ಜಾಗಿದೆ. ಹಲವು ವರ್ಷಗಳಿಂದ ಬಿ ಜೆ ಪಿಯ ನಿಷ್ಠಾವಂತ ಕಾರ್ಯಕರ್ತರಾಗಿರ್ತಕ್ಕಂತಹ ಜಾರ್ಜ್ ಕುರಿಯನ್ ಅವ್ರನ್ನ ಮೋದಿ ಕೇಂದ್ರದ ಸಚಿವರನ್ನಾಗಿ ಮಾಡಿದ್ದಾರೆ. ಚರ್ಚ್ಗಳ ಜೊತೆ ಒಳ್ಳೆ ಸಂಬಂಧ ಕೂಡ ಇದೆ. ಈ ಬಾರಿ ತ್ರಿಶೂರಲ್ಲಿ ಸುರೇಶ್ ಗೋಪಿ ಅವರು ಗೆಲ್ಲೋದಕ್ಕೆ ಹಿಂದೂಗಳ ಓಟ್ಗಳ ಜೊತೆಗೆ ಕ್ರಿಶ್ಚಿಯನ್ ಓಟ್ಗಳು ಕೂಡ ಅತ್ಯಂತ ಹೆಚ್ಚು ಸಹಾಯ ಮಾಡ್ತು. ಇವತ್ತು ಸುರೇಶ್ ಗೋಪಿ ಅವರು ಕೂಡ ಮಿನಿಸ್ಟರ್ ಆಗಿದ್ದಾರೆ ಮೋದಿಯವರ ಸರ್ಕಾರದಲ್ಲಿ. ಇದರ ಹಿಂದೆ ಕೆ ಜೆ ಆಲ್ಫಾನ್ಸೋ ಅವ್ರನ್ನ ಸಚಿವರನ್ನಾಗಿ ಮಾಡಿತ್ತು ಮೋದಿ ಸರ್ಕಾರ. ಹಲವಾರು ವಿಚಾರಗಳಲ್ಲಿ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರಿಗೂ ಒಟ್ಟಿಗೆ ಹೋರಾಟ ಮಾಡ್ತಾ ಇದ್ದಾರೆ ಕೇರಳದಲ್ಲಿ. ಅದು ಲವ್ ಜಿಹಾದ್ ಇರ್ಬೋದು, ಕನ್ವರ್ಷನ್ ವಿಚಾರ ಇರ್ಬೋದು, ಮುಸ್ಲಿಮರ ಅಟ್ಟಹಾಸದ ವಿರುದ್ಧ ಇರ್ಬೋದು.
ಏನು ಪಿನರಾಯಿ ವಿಜಯನ್ ಏನಿದ್ದಾರೆ ಸಿ ಪಿ ಎಮ್ನ ಚೀಫ್ ಮಿನಿಸ್ಟರು, ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರು ಈ ಸರಿ ಮುಸ್ಲಿಂ ಓಟ್ಗಳನ್ನ ಸ್ವಲ್ಪ ಪಡೆಯೋದಕ್ಕೆ. ಸಿ ಎ ವಿರುದ್ಧವಾಗಿ ದೊಡ್ಡ ಆಂದೋಲನ ಮಾಡಿದ್ರು. ಅದಾದಮೇಲೆ ಇಸ್ರೇಲ್ ಪ್ಯಾಲೆಸ್ಟೈನ್ ಯುದ್ಧ ಆದಾಗ ಪ್ಯಾಲೆಸ್ಟೈನ್ ಪರವಾಗಿ ರ್ಯಾಲಿಗಳನ್ನ ಇದು ಮಾಡಿದ್ರು. ಆಮೇಲೆ ಏನು ಯು ಡಿ ಎಫಲ್ಲಿ ಮುಸ್ಲಿಂ ಲೀಗ್ ಕಾಂಗ್ರೆಸ್ ಜೊತೆ ಇದೆ, ಅದನ್ನು ಎಲ್ ಡಿ ಎಫಿಗೆ ಕರ್ಕೊಂಬರೋದಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ರು. ಮುಸ್ಲಿಂ ಲೀಗೂ ಬರಲಿಲ್ಲ, ಮುಸ್ಲಿಂ ಓಟ್ಗಳು ಬರಲಿಲ್ಲ. ಆದರೆ ಬಿ ಜೆ ಪಿ ನಿಧಾನವಾಗಿ ಇಡೀ ಕೇರಳದ ಗ್ರಾಮ ಗ್ರಾಮಗಳಲ್ಲೂ ಪಸರಿಸ್ತು, ಎಲ್ಲ ಹಿಂದೂಗಳ ಮನಸ್ಸಲ್ಲೂ ಮನೆ ಮಾಡ್ತು. ಒಂದೇನಂತ ಹೇಳಿದ್ರೆ, ಏನು ಎಜವಾ ಕಮ್ಯುನಿಟಿ ಏನಿದೆ, ತುಂಬ ಪಾಪ್ಯುಲೇಷನ್ ಅತಿ ಹೆಚ್ಚು ಇರ್ತಕ್ಕಂತಹ ಹಿಂದೂ ಸಮುದಾಯ, ಇದರ ಪೊಲಿಟಿಕಲ್ ಔಟ್ಫಿಟ್ ಏನಿದೆ ಬಿ ಡಿ ಜೆ ಎಸ್, ಭಾರತೀಯ ಧರ್ಮ ಜನಸೇನಾ, ಇದೊಂದು ಪೊಲಿಟಿಕಲ್ ಪಾರ್ಟಿ. ಇದರದ ನೇತೃತ್ವ ವಹಿಸಿರ್ತಕ್ಕಂಥದ್ದು ಎಸ್ ಎನ್ ಡಿ ಪಿ ಅಂತೇಳಿ, ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಅಂಥೇಳಿ. ಈ ಎಜವಾ ಕಮ್ಯುನಿಟಿಯ ಇದ್ರ ಜೊತೆ ಒಡಂಬಡಿಕೆ ಮಾಡ್ಕೊಂತು ಇಪ್ಪತ್ತು ಸೀಟ್ಗಳಲ್ಲಿ ಹದಿನಾರು ಕಡೆ ಬಿ ಜೆ ಪಿ ನಿಂತರೆ ನಾಲ್ಕು ಕಡೆ ಬಿ ಡಿ ಜೆ ಎಸ್ ನಿಂತಿತ್ತು. ಇಲ್ಲಿಯವರೆಗೆ ಬಿ ಜೆ ಪಿಗೆ ಅತಿ ಹೆಚ್ಚು ತೊಡಕಾಗಿದ್ದಂತಹ ನಾಲ್ಕು ಪ್ರಮುಖ ಫ್ಯಾಕ್ಟ್ರಿಗಳನ್ನ ಒಂದೊಂದೇ ಒಂದೊಂದೇ ಸಾಲ್ವ್ ಮಾಡ್ಕೊಂಬರ್ತಾ ಇದೆ. ಬಿ ಜೆ ಪಿಗೆ ತೊಡಕಾಗಿದ್ದು ಮೊದಲನೇದು ಡೆಮೋಗ್ರಫಿ. ಡೆಮೋಗ್ರಫಿ ಏನಂತ ಹೇಳಿದ್ರೆ ಅಲ್ಲಿನ ಜನಸಂಖ್ಯೆ, ಈ ಕ್ರಿಶ್ಚಿಯನ್ನರು ಮತ್ತು ಮುಸಲ್ಮಾನರು ಒಂದೇ ರೀತಿ ವೋಟಿಂಗ್ ಮಾಡ್ತಿದ್ರು. ಸುಮಾರು ನಲವತ್ತಾರು ಪರ್ಸೆಂಟು ಇದ್ದಾರೆ ಕೇರಳದಲ್ಲಿ. ಇದರಲ್ಲಿ ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಬಿ ಜೆ ಪಿ ಬೆಳೆಯಕ್ಕೆ ಬಿಡಬಾರ್ದು ಅಂತೇಳಿ. ಎಲ್ಲಿ ಬಿ ಜೆ ಪಿ ಶಕ್ತಿಶಾಲಿಯಾಗಿ ಕಾಣುತ್ತೆ ಅಲ್ಲಿ U D F L D ಎಫ್ಗೆ ಸಹಾಯ ಮಾಡುತ್ತೆ, L D F U D ಎಫ್ಗೆ ಸಹಾಯ ಮಾಡುತ್ತೆ. ಮತ್ತು ವೋಟಿಂಗ್ ಪ್ಯಾಟರ್ನು ಕೂಡ ಒಂದು ಸರಿ ಎಲ್ ಡಿ ಎಫ್ ಹೋಗೋದು, ಮತ್ತೊಂದು ಸರಿ ಯು ಡಿ ಎಫ್ ಹೋಗೋದು, ಮತ್ತೊಂದು ಸರಿ ಎಲ್ ಡಿ ಎಫ್ ಹೋಗೋದು, ಇದೇ ರೀತಿ ಚೇಂಜ್ ಆಗ್ತಾ ಇತ್ತು. ಬಿಟ್ಟರೆ ಮೂರನೇ ಧ್ರುವೀಕರಣ ಆಗೋಕ್ಕೆ ಚಾನ್ಸಸ್ಸೇ ಇರಲಿಲ್ಲ. ನಾನು ಆಗಲೇ ಹೇಳ್ದಂಗೆ ಬಿ ಜೆ ಪಿಗಿದ್ದಂತಹ ನಾಲ್ಕು ದೊಡ್ಡ ತೊಡಕುಗಳು, ಒಂದು ಡೆಮೋಗ್ರಫಿ, ಅಂದರೆ ಅತಿ ಹೆಚ್ಚು ಇರ್ತಕ್ಕಂಥ ಫಾರ್ಟಿ ಸಿಕ್ಸ್ ಪರ್ಸೆಂಟ್ ಇರ್ತಕ್ಕಂಥ ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ ಓಟ್ಗಳು, ಇವು ಯಾವತ್ತೂ ಬಿ ಜೆ ಪಿಗೆ ವಿರುದ್ಧವಾಗೇ ಬೀಳ್ತಿದ್ವು. ಎರಡನೇದು ಶಿಫ್ಟ್ ಆಗ್ತಿರ್ತಕ್ಕಂಥ ಓಟುಗಳು, ಒಂದು ಸರಿ ಎಲ್ ಡಿ ಎಫಿಗೆ ಶಿಫ್ಟ್ ಆಗೋದು, ಮತ್ತೊಂದು ಸರಿ ಯು ಡಿ ಎಫಿಗೆ ಶಿಫ್ಟ್ ಆಗೋದು. ಮೂರನೇದು ಲೆಫ್ಟ್ನ ಪ್ರಪಗಂಡ. ಈ ಲೆಫ್ಟು ಯಾವ ರೀತಿ ಜನರ ಮನಸ್ಸಲ್ಲಿ ಪ್ರಾಪಗಂಡ ಮಾಡಿಬಿಟ್ಟಿತ್ತು ಅಂತ ಹೇಳಿದ್ರೆ, ಇದೊಂದು ತುಂಬ ಕೋಮು ವಿಷವನ್ನು ಬೀಜ್ತಕ್ಕಂಥ party B J P, regressive party, ಈ ರೀತಿಯೆಲ್ಲ ಇದು ಜನರ ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ನಾಲ್ಕನೇದು ಬಿ ಜೆ ಪಿ ಕಾರ್ಯಕರ್ತಗಳ ಹತ್ಯೆ ಮತ್ತು B J P, R S S, A B P ಕಾರ್ಯಕರ್ತರ ಮೇಲೆ ಪೊಲೀಸರ ದೌರ್ಜನ್ಯ ಮತ್ತು ಸಾವಿರಾರು ಕೇಸ್ಗಳು. ನೋಡಿ, ಅಲ್ಲಿ ಯಾರ ಹತ್ರ ಹೇಳ್ತಾರೆ ರೀ? ಆ ಕಡೆ ಕಮ್ಯುನಿಸ್ಟವರು ಅವ್ರ ಪರನೇ, ಪೊಲೀಸು ಅವ್ರ ಪರವೇ, ಕಾಂಗ್ರೆಸ್ಸು ಅವ್ರ ಪರವೇ, ಮುಸ್ಲಿಂ ಲೀಗು ಅವ್ರ ಪರವೇ. ಈ ಪರಿಸ್ಥಿತಿಲಿ ಪಕ್ಷ ಕಟ್ಟೋದೇನು ಸುಲಭವಾದ ವಿಚಾರ ಇರಲಿಲ್ಲ. ಈ ನಾಲ್ಕು ಎದುರು ತೊಡರುಗಳನ್ನು ಮೆಟ್ಟಿ ಇವತ್ತು ಹಿಂದುತ್ವದ ಪತಾಕೆ ಕೇರಳದಲ್ಲಿ ಹಾರಿದೆ. ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಇದೆ, ವಿಧಾನಸಭೆಯಲ್ಲಿ ಒಳ್ಳೆಯ ಸಂಖ್ಯೆ ಬರ್ತಕ್ಕಂಥ ನಿರೀಕ್ಷೆ ಇದೆ. ಮುಂದೆ ಬರ್ತಿರ್ತಕ್ಕಂಥ ವರ್ಷ ವರ್ಷಗಳು ಕೇರಳದಲ್ಲಿ ಹಿಂದುತ್ವದ ವರ್ಷಗಳಾಗುತ್ತೆ, ಹಿಂದುತ್ವದ ಯುಗ ಆಗುತ್ತೆ, ಬಿ ಜೆ ಪಿ ಯುಗ ಆಗುತ್ತೆ. ನಮಸ್ಕಾರ.